ನಮಸ್ಕಾರ, ನನ್ನ ಹೆಸರು KR Siddappa, Kalavur ಗ್ರಾಮ, ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಮಾಯಕೊಂಡ ಹೋಬಳಿ. ನಾನು ಒಂದು ನಮ್ಮ ಜಮೀನು 30 ಎಕರೆ ಇದೆ. ಅದರಲ್ಲಿ ಒಂದು 10 ಎಕರೆ ತೋಟ ಮಾಡಿದ್ದೀವಿ, ಒಂದು 20 ಎಕರೆ ಮೆಕ್ಕೆಜೋಳ ಹಾಕಿದ್ದೀವಿ. ನಮಗೆ ಸೈನಿಕ ಹುಳದ್ದು ಭಾಳ ಬಾಧೆ ಆಗಿಬಿಟ್ಟಿದೆ. ನಾವು ಬಿತ್ತನೆ ಮಾಡಿ ಒಂದು 15 ದಿನದಲ್ಲಿ ಸೈನಿಕ ಹುಳದ್ದು ಭಾರಿ ಬಾಧನೆ ಆಗಿಬಿಡ್ತು. ಆದ್ದರಿಂದ ನಾವು ಡೆಲಿಗೇಟ್ ಕಂಪ್ನಿಯವ್ರನ್ನ ಒಂದು ಸ್ವಲ್ಪ ಮೀಟ್ ಮಾಡಿ ತೋರಿಸಿದ್ವಿ, ಈ ಥರ ನಮಗೆ ಸೈನಿಕ ಹುಳ ಬಿದ್ದಿದೆ, ಏನು ಮಾಡಬೇಕು ಅಂತ. ಅವ್ರು ಬಂದರು, ಹೊಲಕ್ಕೆ ವಿಸಿಟ್ ಕೊಟ್ಟರು. ವಿಸಿಟ್ ಕೊಟ್ಟ ನಂತರ ನಮ್ಮದು ಹಿಂಗೆ ಡೆಲಿಗೇಟ್ ಸಿಂಪಡಣೆ ಮಾಡಿರಿ. ನಾವು ಒಂದು ಎಕರೆಗೆ 100 ml ಅಂತೆ ತಂದು ಒಂದು ಕ್ಯಾನ್ಗೆ 10 ml ಹಾಕಿ ಸಿಂಪಡಣೆ ಮಾಡಿದ್ವಿ. ಭಾಳ ಚೆನ್ನಾಗಿ ಕಂಟ್ರೋಲ್ ಬಂತು ಸೈನಿಕ ಹುಳ. ಆ ಹುಳ ಕಂಟ್ರೋಲ್ ಆದ ನಂತರ ಮೆಕ್ಕೆಜೋಳನೂ ಭಾಳ ಇಂಪ್ರೂವ್ಮೆಂಟ್ ಆಯಿತು. ಕೊನೆವರೆಗೂ ಮೆಕ್ಕೆಜೋಳ ಬರೋ ತನಕಲೂ ಕಾಳೆಲ್ಲ ಭಾಳ ತುಂಬ ಶೈನಿಂಗ್ ಇದೆ, ಭಾಳ ಇಂಪ್ರೂವ್ಮೆಂಟ್ ಆಗಿದೆ ಡೆಲಿಗೇಟ್ ಹೊಡೆದಿರೋದ್ರಿಂದ. ಡೆಲಿಗೇಟನ್ನೇ ಯೂಸ್ ಮಾಡ್ಬೇಕಂತ ನಮ್ಮ ಅನಿಸಿಕೆ ಆಯಿತು. ಇನ್ನು ಮುಂದೆ ನಾವು ಡೆಲಿಗೇಟ್ ಕೂಡ ತಂದು ಸಿಂಪಡಣೆ ಮಾಡಲೇಬೇಕು.